ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. ಸ್ಪರ್ಧಾ ಕಾಶಿ ಅಕಾಡೆಮಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಸರ್ಕಾರ TET ನಡೆಸುವಂತ ಒಂದು ವಿಚಾರದಲ್ಲಿ ಬಹಳಷ್ಟು ವೇಗವಾಗಿ ಏನಪ್ಪಾ ಅಂದ್ರೆ ಕಾರ್ಯವನ್ನ ನಿರ್ವಹಿಸ್ತಾ ಇದೆ. ಇದಕ್ಕ ಒಂದು ಹಿಂಟ್ ಏನು ಅಂತಂದ್ರೆ, ಶಿಕ್ಷಕರ ನೇಮಕಾತಿ ಬಹಳಷ್ಟು ಈಗ ನೀಡಿರೋದ್ರಿಂದ ಈ ಒಂದು TET ಪರೀಕ್ಷೆಯನ್ನ ಅತ್ಯಂತ ವೇಗವಾಗಿ, ಅಂದ್ರೆ TET December 7ರಂದು ಎಕ್ಸಾಮ್ ನಡೀತು. ಅದಾದ್ಮೇಲೆ ಅದೇ ದಿನ ಏನಪ್ಪಾ ಅಂದ್ರೆ ಕೀ ಆನ್ಸರ್ನ ಬಿಟ್ಟಿದ್ರು. ಅದಾದ್ಮೇಲೆ ಈಗ ನಿನ್ನೆ ದಿನ ಪ್ರಾವಿಷನಲ್ ಕೀ ಆನ್ಸರ್ನ ಇಲಾಖೆ ಬಿಟ್ಟಾಗಿದೆ. ಸ್ನೇಹಿತರೆ, ಇಲ್ಲಿ ಒಂದು ಅರ್ಥ ಮಾಡ್ಕೋಬೇಕು, ಇದಾದ್ಮೇಲೆ ಇನ್ನು 23 ಅಥವಾ 24ಕ್ಕೆ ಫಲಿತಾಂಶವನ್ನು ಪ್ರಕಟ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಒಂದು ಎಲ್ಲರೂ ಏನಪ್ಪಾ ಅಂದ್ರೆ ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು ಏನು ಅಂತಂದ್ರೆ, ಸೊ ಶಾಲಾ ಶಿಕ್ಷಣ ಇಲಾಖೆ ಅಥವಾ ಸರ್ಕಾರ ಈ ಶಿಕ್ಷಕರ ನೇಮಕಾತಿಯನ್ನ ಅತ್ಯಂತ ವೇಗವಾಗಿ ಮತ್ತೆ ಬಹಳ ಏನಪ್ಪಾ ಅಂದ್ರೆ ಫಾಸ್ಟ್ ಆಗಿ ಮಾಡುತ್ತೆ ಅನ್ನುವಂಥದ್ದು ಒಂದು ಸೂಚನೆ ಸಿಕ್ಕಾಗಿದೆ. ಸ್ನೇಹಿತರೆ, ಇಲ್ಲಿ ಇವತ್ತಿನ ಒಂದು ನ್ಯೂಸ್ ಅಲ್ಲಿ ನೋಡಿದ್ರೆ, ಶಾಲಾ ಶಿಕ್ಷಣ ಇಲಾಖೆ ಕೇಂದ್ರೀಕೃತ ದಾಖಲಾತಿ ಘಟಕ CSSL ಅಂತೇಳಿ ನಾವೇನ್ ಕರಿತೇವಲ್ಲ, ಇದು ಡಿಸೆಂಬರ್ 7ರಂದು ಎಕ್ಸಾಮ್ ನಡೆಸುತ್ತೆ, ಅರ್ಹತಾ ಪರೀಕ್ಷೆ. ಆಮೇಲೆ ಡಿಸೆಂಬರ್ 23, 24ರಂದು ಈ ಒಂದು ಫಲಿತಾಂಶ ಪ್ರಕಟಗೊಳ್ಳುವ ಸಾಧ್ಯತೆ ಇದೆ. ಆ ಫಲಿತಾಂಶ ಡಿಸೆಂಬರ್ 31ರಂದು ಪ್ರಕಟಗೊಳ್ಳಲಿದೆ ಅಂತೇಳಿ ಈ ಮುಂಚೆ ಹೇಳಲಾಗಿತ್ತು. ಆದ್ರೆ ಕ್ರಿಸ್ಮಸ್ಗೂ ಮೊದಲೇ ಫಲಿತಾಂಶ ನೀಡುವುದಕ್ಕಾಗಿ ಶಾಲಾ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಕಾರ್ಯನಿರ್ವಹಿಸುತ್ತಿದ್ದಾರೆ. TET ಪರೀಕ್ಷಾ ಅಭ್ಯರ್ಥಿಗಳು ಸುಮಾರು 700 ಆಕ್ಷೇಪಣೆಗಳನ್ನು ಸಲ್ಲಿಸಿದ್ದಾರೆ. ತಜ್ಞರ ಸಮಿತಿ ಶುಕ್ರವಾರ ವರದಿ ನೀಡಲಿದೆ. ಮತ್ತೊಂದು ಮೌಲ್ಯಮಾಪನ ಕಾರ್ಯ ಪೂರ್ಣಗೊಂಡಿದೆ. ಅಂದ್ರೆ ಈಗ ಪ್ರಾವಿಷನಲ್ ಕೀ ಆನ್ಸರ್ ಬಿಟ್ಟಿಲ್ಲ. ಸೊ ಇದು ಇನ್ನು ತಜ್ಞರ ಸಮಿತಿಯ ವರದಿಯ ಆಧಾರದಲ್ಲಿ ಬದಲಾವಣೆಯಾದಲ್ಲಿ ಅದರ ಆಧಾರದಲ್ಲಿ ಫಲಿತಾಂಶ ಸಿದ್ಧಗೊಳ್ಳಲಿದೆ ಎಂದು ತಿಳಿದು ಬಂದಿದೆ. ಪತ್ರಿಕೆ 1 ಅಲ್ಲಿ ನೋಂದಣಿಯಾಗಿರ್ತಕ್ಕಂಥ ಅಂದ್ರೆ ಪೇಪರ್ 1 ಬರೆದಂತ ಅಭ್ಯರ್ಥಿಗಳು 85,042 ಅಭ್ಯರ್ಥಿಗಳಲ್ಲಿ 79,994 ಅಂದ್ರೆ 93.35ರಷ್ಟು ಏನಪ್ಪಾ ಅಂದ್ರೆ ಪರೀಕ್ಷೆಗೆ ಹಾಜರಿರ್ತಕ್ಕಂಥದ್ದು. ಸ್ನೇಹಿತರೆ, ಇಲ್ಲಿ ಒಟ್ಟಾರೆಯಾಗಿ 24 ಅಥವಾ 23 ಫಲಿತಾಂಶ ಪ್ರಕಟಗೊಳ್ಳುವ ಸಾಧ್ಯತೆ ಇದೆ ಅಂತೇಳಿ ನಾವು ನೋಡ್ತೀವಿ. ಶಾಲಾ ಶಿಕ್ಷಣ CSSL ಅತ್ಯಂತ ವೇಗವಾಗಿ ಈ ಫಲಿತಾಂಶ ಕೊಡ್ಲಿಕ್ಕೆ ರೆಡಿ ಆಗಿದೆ. ತಾವೆಲ್ಲ ಇನ್ನು ಯಾವುದೇ ರೀತಿ ಅನಾವಶ್ಯಕವಾಗಿರ್ತಕ್ಕಂಥ ಗೊಂದಲಗಳಿಗೆ ಒಳಗಾಗದೆ ನೇಮಕಾತಿ ಆಗುತ್ತೋ ಇಲ್ಲೋ ಅನ್ನುವಂಥ ಒಂದು ವಿಚಾರಕ್ಕೆ ನೀವು ಏನಾದರೂ ತಲೆ ಕೆಡಿಸ್ಕೊಂಡ್ರೆ ಅಥವಾ ಗೊಂದಲದಲ್ಲಿದ್ರೆ ಖಂಡಿತ ಅದನ್ನೆಲ್ಲ ಬಿಟ್ಟಾಕಿ. ಸೊ ನೇಮಕಾತಿ ಆಗತ್ತೆ ನೋಡಿ. TET ಆಗೋದೇ ಇಲ್ಲ ಅಂತಂತ ಇದ್ರು ಬಹಳ ಏನಪ್ಪಾ ಅಂದ್ರೆ ಒಂದು 1 or 2 month ಅಲ್ಲಿ TETನ ಮುಗಿದು ಹೋಗ್ಬಿಡ್ತು. ಸೊ ಹಿಂಗ ಇದೇ ನಿಮ್ದು ಇದೇ ರೀತಿನ ಆಗ್ಬಾರ್ದು ಅದು. ಅದಕ್ಕೆ ಇವತ್ತಿನಿಂದ ನಿಮ್ಮ ಒಂದು ತಯಾರಿ ಆರಂಭ ಆಗಲಿ. ಯಾಕಂದ್ರೆ ಈಗ ನೋಡಿ 23, 24 ಫಲಿತಾಂಶ ಬಿಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಮುಗಿದ ಹೋಯ್ತು, 2 ತಿಂಗಳಲ್ಲಿ ಅವಧಿಯಲ್ಲಿ ಕಂಪ್ಲೀಟ್ ಪ್ರೊಸೆಸ್ ಮುಗಿದ ಹೋಯ್ತು. ಅದಕ್ಕೆ ಎಲ್ಲರೂ ಏನಪ್ಪಾ ಅಂದ್ರೆ ಇವತ್ತಿನಿಂದ ಆರಂಭ ಮಾಡ್ರಿ ಓದ್ಲಿಕ್ಕೆ. ಸೊ ಸ್ಪರ್ಧಾ ಕಾಶಿ ಅಕಾಡೆಮಿ ಶಿಕ್ಷಕರಿಗಾಗಿ ನಾವೇನಪ್ಪ ಅಂದ್ರೆ ಒಂದು ವಿಶೇಷವಾಗಿರ್ತಕ್ಕಂಥ ತರಗತಿಗಳನ್ನ, ಅದು ವಿಶೇಷವಾಗಿ ಲೈವ್ ತರಗತಿಗಳನ್ನ ಕೊಡ್ತಾ ಇದ್ದೀವಿ. ಲೈವ್ ಇಲ್ಲಿ ಬಹಳ ಇಂಪಾರ್ಟೆಂಟು. ಸುಮಾರು ಜನ ನೀವು ರೆಕಾರ್ಡೆಡ್ ಕ್ಲಾಸಿಗೆ ಹೋಗ್ತಾ ಇದ್ರಿ. ಸೊ ರೆಕಾರ್ಡೆಡ್ ಕ್ಲಾಸು ನಿಮ್ಗೆ ಏನಾಗುತ್ತೆ ಅಂತಂದ್ರೆ, ಪ್ರೆಸೆಂಟ್ ಆಫ್ ಮೈಂಡು ನಿಮಗೆ ಏನಾದರೂ ಸಮಸ್ಯೆಗಳು ಅಥವಾ ಏನೋ ಬೇರೆ ಬೇರೆ ಸಮಥಿಂಗ್ ನಿಮಗೆ ಅದು ಎಫೆಕ್ಟಿವ್ ಆಗದೇ ಇರ್ಬೋದು. ಎಲ್ಲೇ ನೀವು ಲೈವ್ ಕ್ಲಾಸ್ ಇದ್ರು ಸೊ ಲೈವ್ಗೆ ಹೆಚ್ಚು ಆದ್ಯತೆಯನ್ನು ಕೊಡ್ರಿ. ಇಲ್ಲಿ ನಮ್ಮಲ್ಲಿ PSTR, GPT, HSTR ತರಗತಿಗಳು ಇದೇ 22ರಿಂದ, ಡಿಸೆಂಬರ್ 22ರಿಂದ ಸೊ ಆರಂಭ ಆಗತ್ತೆ. ಆಸಕ್ತರು ಪ್ಲೇಸ್ಟೋರ್ಗೆ ಹೋಗಿ ಸ್ಪರ್ಧಾ ಕಾಶಿ ಅಕಾಡೆಮಿ ಅಂತೇಳಿ ನಮ್ಮ ಅಕಾಡೆಮಿಯ ಆ್ಯಪನ್ನು ಸರ್ಚ್ ಮಾಡಿದ್ರ ಮೂಲಕ ಸೊ ಆಮೇಲೆ ಹೆಚ್ಚಿನ ಮಾಹಿತಿಗೆ ಕೆಳಗೆ ಕೊಟ್ಟಿರ್ತಕ್ಕಂಥ ಒಂದು ಲ್ಯಾಂಡ್ಲೈನ್ ನಂಬರ್ಗೆ ಅಥವಾ ಮೊಬೈಲ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡೋದ್ರ ಮೂಲಕ ಸೊ ಏನೋ ಹೆಚ್ಚಿನ ಇನ್ಫಾರ್ಮೇಷನ್ ತಿಳ್ಕೊಬೋದು. ಸೊ ನಮ್ಮಲ್ಲಿ ಒಂದು 20ಕ್ಕಿಂತ ಹೆಚ್ಚು, 20 20+ ಟೆಸ್ಟ್ ಸೀರೀಸನ್ನು ಕೊಡ್ತಾ ಇದ್ದೀವಿ, PDF ನೋಟ್ಸನ್ನು ಕೊಡ್ತಾ ಇದ್ದೀವಿ. ಲೈವ್ ಮತ್ತು ನಿಮ್ಮ ಬಿಡುವಿನ ಸಮಯದಲ್ಲಿ ರೆಕಾರ್ಡ್ ಕ್ಲಾಸ್ಗಳನ್ನು ನೋಡ್ಬೋದು. ಆಮೇಲೆ ಪ್ರತಿ ರವಿವಾರ ವೈಯಕ್ತಿಕ ಮಾರ್ಗದರ್ಶನ ಇರುತ್ತೆ. ಆಮೇಲೆ ಪಠ್ಯಕ್ರಮಕ್ಕೆ ಅನುಸಾರವಾಗಿ ವಿಶೇಷವಾಗಿ ಸೊ ನೋಡಿ, ತುಂಬ ಸಮಸ್ಯೆ ಏನು ಅಂತಂದ್ರೆ ಬಹಳಷ್ಟು ಜನ ಒಂದು ಪಠ್ಯಕ್ರಮವನ್ನು ಪೂರ್ಣಗೊಳಿಸೋದಿಲ್ಲ. ಅದಕ್ಕೆ ನಾವು ವಿಶೇಷವಾಗಿ ಈ 4ನೇ ಪಾಯಿಂಟಿಗೆ ಒತ್ತು ಕೊಡ್ತಾ ಇದ್ದೀವಿ, ಯಾವುದೇ ರೀತಿ ಪಠ್ಯಕ್ರಮ ಉಳಿಬಾರ್ದು ಅನ್ನುವಂಥ ಒಂದು ವಿಚಾರಕ್ಕೆ. ಸೊ 3 ತಿಂಗಳ ಅವಧಿ ಒಳಗೆ ಡ್ಯೂರೇಷನು ಮತ್ತೆ ವ್ಯಾಲಿಡಿಟಿ ಬಂದ್ಬಿಟ್ಟು 6 ಮಂತ್. ಓಕೆ, ಇದೆಲ್ಲ ನೀವು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಮತ್ತೆ ಈ ಬಾರಿ ನಾವು TET ಪರೀಕ್ಷೆಯಲ್ಲಿ 100ಕ್ಕೆ 100% ಏನಪ್ಪ ಅಂದ್ರೆ ಫಲಿತಾಂಶವನ್ನು ಕೊಟ್ಟಿರ್ತಕ್ಕಂಥ ಒಂದು ಹೆಮ್ಮೆಯ ಸಂಸ್ಥೆಯಾಗಿದೆ. ಕೇವಲ ಅದು ಒಂದು ವರ್ಷದ ಒಳಗಾಗಿ. ಸೊ ಆಲ್ರೆಡಿ ಈಗ PSTR, GPT, HSTR ನೀವು ಪ್ರಿಪ್ರೇಷನ್ ಮಾಡ್ಕೋತಾ ಇದ್ರಲ್ಲ, ಸೊ ಒಂದು ಒಳ್ಳೆಯ ಒಂದು ಅವಕಾಶ ಇದೆ. ಸೊ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ. ಟೆಲಿಗ್ರಾಮ್ ಗ್ರೂಪ್ ಇದೆ ಮತ್ತು ವಾಟ್ಸಪ್ ಗ್ರೂಪ್ ಇದೆ, ಎಲ್ಲರೂ ಏನಪ್ಪ ಅಂದ್ರೆ ಅಲ್ಲಿ ಜಾಯ್ನ್ ಆಗಿ. Thank you so much.